ಶಿರಾನಗರದ ಎಲ್ಲ ಟೌನ್ ಬ್ಯಾಂಕಿನ ಆಧಾರ ಸ್ತಂಭವಾದ ಎಲ್ಲ ಶೇರ್ ಮತ ಬಾಂಧವರೇ, ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಮೂವತ್ತನೇ ಸಾಲಿನ ಶಿರಾ ಟೌನ್ ಬ್ಯಾಂಕಿನ ಚುನಾವಣೆ ದಿನಾಂಕ ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ ನಿಗದಿಯಾಗಿದ್ದು, ಕಳೆದ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದು ಸಾಲಿನಲ್ಲಿ ತಾವೇನೆಲ್ಲ ಆಶೀರ್ವಾದ ಮಾಡಿ ಎಲ್ಲ ಸಹಕಾರಿಗಳನ್ನ ಹತ್ತೊಂಬತ್ತು ಜನ ಆಯ್ಕೆ ಮಾಡಿ ಕಳಿಸಿದ್ರಿ. ಅವರೆಲ್ಲ ಪರಿಶ್ರಮದಿಂದ ಕಳೆದ ಎರಡು ಸಾವಿರದ ಇಪ್ಪತ್ತು ಇಂದ ಇಪ್ಪತ್ತ್ಮೂರನೇ ಸಾಲಿಗೆ ಇಡೀ ದೇಶಾದ್ಯಂತ ಕರೋನಾ ಆವರಿಸಿದ್ದು, ಪ್ರದೇಶದ ಬ್ಯಾಂಕ್ಗಳು ದಿವಾಳಿಯಾಗಿ ಎಷ್ಟೋ ಬ್ಯಾಂಕ್ಗಳು ಮುಚ್ಕೊಂಡೋದ್ವು. ಅಂಥ ಸಮಯದಲ್ಲಿ ನಮ್ಮ ಶಿರಾನಗರದ ಟೌನ್ ಬ್ಯಾಂಕನ್ನು ನಮ್ಮ ಇದ್ದ ಈಗ ಈಗಿದ್ದ ಹಿಂದೆ ಇದ್ದ ಆಡಳಿತ ಮಂಡಳಿ ಮತ್ತು ಕಾರ್ಯಕಾರಿ ಮಂಡಳಿ ಸಹಕಾರದಿಂದ ಬ್ಯಾಂಕಿನ ಸ್ಥಿರವಾಗಿ ಉಳಿಸ್ಕೊಂಬಂದು ಬ್ಯಾಂಕನ್ನು ಅತಿ ಹೆಚ್ಚು ಲಾಭದಾಯಕಿ ಬ್ಯಾಂಕ್ನ ಮುನ್ನಡೆಸ್ಕೊಂಡ್ಬಂದಿದ್ದೇವೆ. ಅದೇ ರೀತಿ ನಮ್ಮ ಏನು ಆಡಳಿತ ಮಂಡಳಿ ಜೊತೆಗೆ ಹದಿನೈದು ಜನ ಹಾಲಿ ನಿರ್ದೇಶಕರು ಮತ್ತು ಹೊಸದಾಗಿ ನಾಲ್ಕು ಜನ ನಿರ್ದೇಶಕರು ಒಳಗೊಂಡು ಹತ್ತೊಂಬತ್ತು ಜನದ ಒಂದು ಒಂದು ತಂಡವನ್ನು ಮಾಡಿಕೊಂಡು ತಮ್ಮ ಮನೆ ಬಾಗಿಲಿಗೆ ನಾವು ಓಟನ್ನು ಕೇಳ್ಕೊಂಡು ಬರ್ತಾ ಇದ್ದೇವೆ. ತಾವೆಲ್ಲರೂ ನಮ್ಮ ಈ ತಂಡಕ್ಕೆ ಎಲ್ಲ ರೀತಿ ಸಹಕಾರ ಕೊಟ್ಟು ಮತವನ್ನು ಕೊಟ್ಟು ಯಶಸ್ವಿಯಾಗಿ ಮುಂದಿನ ದಿನಗಳಲ್ಲಿ ಬ್ಯಾಂಕ್ ನಡೆಸಬೇಕು ಅಂತೇಳಿ ನಮ್ಮ ಪೂರ್ವಿಕರು ಕಟ್ಟಿದಂಥ ಬ್ಯಾಂಕು ನೂರ ಇಪ್ಪತ್ತು ವರ್ಷದ ಬ್ಯಾಂಕು ನಮ್ಮ ಶಿರಾ ತಾಲೂಕಿಗೆ, ಶಿರಾ ನಗರಕ್ಕೆ ನಮ್ಮ ಬ್ಯಾಂಕಿಂದೇ ಆದ ಕಾಂಟ್ರಿಬ್ಯೂಷನ್ ಭಾಳ ಇದೆ. ಇವತ್ತು ಬೇರೆ ಬ್ಯಾಂಕಲ್ಲಿ ಹೋಗ್ಬಿಟ್ಟು ಒಂದು ಲೋನ್ ತಗೋಬೇಕು ಅಂತಂದ್ರೆ ಎಷ್ಟು ಭಾಳ ಕಷ್ಟ. ಅಂಥ ದಿನಗಳಲ್ಲಿ ಕೆಲವೇ ದಿನಗಳಲ್ಲಿ ಕೆಲವೇ ಗಂಟೆಗಳಲ್ಲಿ ಲೋನ್ ಕೊಡುವ ಶಕ್ತಿಯನ್ನು ಈ ಟೌನ್ ಬ್ಯಾಂಕ್ ಹೊಂದಿದೆ. ಈ ಬ್ಯಾಂಕನ್ನು ಮುಂದೆ ಉಳಿಸ್ಕೊಂಡು ಹೋಗೋಕ್ಕೋಸ್ಕರ ತಮ್ಮೆಲ್ಲ ಸಹಕಾರ ಬಯಸ್ತಾ ಇದ್ದೇವೆ. ಎಲ್ಲರಿಗೂ ನಮಸ್ಕಾರ, ಸಹಕಾರ.
ಭಾನುವಾರ ಟೌನ್ ಕೋಆಪರೇಟಿವ್ ಬ್ಯಾಂಕಿನ ಆಡಳಿತ ಮಂಡಳಿಯ ಚುನಾವಣೆಗೆ ನಾವು ಹತ್ತೊಂಬತ್ತು ಜನ ಸ್ಪರ್ಧಿಸಿರುತ್ತೇವೆ. ಹಿಂದೆ ಏನು ನಾವು ಇದೇ ಆಡಳಿತ ಮಂಡಳಿಯಲ್ಲಿ ನಾವೆಲ್ಲ ನಿರ್ದೇಶಕರಾಗಿದ್ವಿ. ಹೊಸದಾಗಿ ನಾಲ್ಕು ಜನನ ಸೇರಿಸ್ಕೊಂಡಿರ್ತೀವಿ. ಹಿಂದೆಯಿಂದನೂ ಈ ಬ್ಯಾಂಕು ಒಂದು ಪ್ರತಿಷ್ಠಿತ ಬ್ಯಾಂಕ್ ಇದೆ ನಮ್ಮ ಜಿಲ್ಲೆಯಲ್ಲಿ. ಈ ಬ್ಯಾಂಕನ್ನು ಅಭಿವೃದ್ಧಿ ಶ್ರೇಯಸ್ಗೋಸ್ಕರ ತಾವೆಲ್ಲ ಇದೇ ಆಡಳಿತ ಮಂಡಳಿಯನ್ನು ಮರು ಆಯ್ಕೆ ಮಾಡಿ ತಮ್ಮ ಸೇವೆ ಮಾಡೋಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಹಾಗೂ ಬ್ಯಾಂಕಿನ ಅಭಿವೃದ್ಧಿ ಮಾಡೋದಕ್ಕೆ ಸಹಕರಿಸಬೇಕು ಅಂತ ತಮ್ಮಲ್ಲೆಲ್ಲ ಸವಿನಯ ಪ್ರಾರ್ಥನೆ ಮಾಡ್ತಾರೆ.
ಹತ್ತೊಂಬತ್ತು ಭಾನುವಾರ ಹತ್ತೊಂಬತ್ತು ಭಾನುವಾರ ಚುನಾವಣೆಯ ಟೌನ್ ಬ್ಯಾಂಕಿನ ಚುನಾವಣೆ ನಡೀತಾ ಇದೆ. ಇದರಲ್ಲಿ ಮತದಾರರು ಟೌನ್ ಬ್ಯಾಂಕ್ ಸಹ ಟೌನ್ ಬ್ಯಾಂಕಿನ ಮತದಾರರು ಎಲ್ಲರೂ ಒಗ್ಗೂಡಿ ಒ- ಒಳ್ಳೆ ಮತದಾನ ಮಾಡಿಕೊಡ್ಬೇಕು ಅಂತ ಹೇಳಿ ಕೇಳ್ಕೊಂಡು, ಬ್ಯಾಂಕಿನ ಅಭಿವೃದ್ಧಿಗೆ ಶ ನೀವೆಲ್ಲ ಸಹಕರಿಸ್ಬೇಕು ಅಂತ ಹೇಳಿ ಕೇಳ್ಕೊಂತ ಎರಡು ಮಾತು ಮುಗಿಸ್ತೀನಿ.
ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಮೂವತ್ತನೇ ಅವಧಿಯ ಐದು ವರ್ಷದ ಶಿರಾ ಟೌನ್ ಕೋಆಪರೇಟಿವ್ ಬ್ಯಾಂಕ್ ಚುನಾವಣೆಯಲ್ಲಿ ಏನು ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ನಡೆಯಲಿರುವ ಚುನಾವಣೆಯಲ್ಲಿ ಒಂದು ಗುಂಪು ಹತ್ತೊಂಬತ್ತು ಜನದ ಒಂದು ಸಿಂಡಿಕೇಟ್ ಮಾಡಿ ಹಾಲಿ ನಿರ್ದೇಶಕರು ಹದಿನೈದು ಜನ, ಹೊಸದಾಗಿ ನಾಲ್ಕು ಜನ ಸೇರಿ ಹತ್ತೊಂಬತ್ತು ಜನದ ಒಂದು ಗುಂಪು ಮಾಡಿ ಹೊರಟಿದ್ದೇವೆ. ಇವತ್ತು ಏನು ಈ ಪೂರ್ವಿಕರು ಕಟ್ಟಂಥ ಈ ನೂರ ಇಪ್ಪತ್ತು ವರ್ಷ ಇತಿಹಾಸ ಇರತಕ್ಕಂಥ ಟೌನ್ ಕೋಆಪರೇಟಿವ್ ಬ್ಯಾಂಕ್ನ ಶಿರಾ ತಾ ತುಮಕೂರು ಜಿಲ್ಲೆಯಲ್ಲಿ ಶಿರಾ ತಾಲೂಕಿನಲ್ಲಿ ಅತಿ ಹೆಚ್ಚು ಷೇರುದಾರರಿದ್ದು, ಈ ಬ್ಯಾಂಕು ಕೊರೋನಾ ಟೈಮಲ್ಲೂ ಇವತ್ತು ಮುನ್ನಡೆಸ್ಕೊಂಬಂದು ಇವತ್ತು ಈ ಸ್ಥಿತಿಗೆ ಬರೋದಕ್ಕೆ ಈ ಎಲ್ಲ ಷೇರುದಾರರ ಕಾರಣ. ಹಾಗಾಗಿ ಎಲ್ಲ ಹಾಲಿ ನಿರ್ದೇಶಕರು ಹದಿನೈದು ಜನ, ಹೊಸದಾಗಿ ನಾಲ್ಕು ಜನ ಚ ಈಗ ಹೊಸದಾಗಿ ಚುನಾವಣೆಗೆ ಸ್ಪರ್ಧಿಸಿದ್ದು, ತಾವೆಲ್ಲ ಈ ಒಂದು ಸಿಂಡಿಕೇಟ್ಗೆ ಮತ ಚಲಾಯಿಸಿ ಈ ಸಿಂಡಿಕೇಟ್ಗೆ ಮತ ಚಲಾಯಿಸಿ ಅತಿ ಹೆಚ್ಚು ಮತದಿಂದ ಎಲ್ಲರೂ ಜಯಶೀಲನಾಗಿ ಈ ಬ್ಯಾಂಕ್ನ ಅಭಿವೃದ್ಧಿಗೆ ಸಹಕರಿಸಬೇಕು ಅಂತ ಕೇಳ್ಕೊಂತ ನಾನೆಲ್ಲ ಎರಡು ಮಾತು ಮುಗಿಸ್ತೀನಿ ಸರ್.
ಹೇಳಿದ ಹಾಗೆ ನಮ್ಮ ಪ್ರತಿಷ್ಠಿತ ಶಿರಾನಗರದ ಪ್ರತಿಷ್ಠಿತ ಕೋಆಪರೇಟಿವ್ ಬ್ಯಾಂಕ್, ಟೌನ್ ಕೋಆಪರೇಟಿವ್ ಬ್ಯಾಂಕ್ನ ಚುನಾವಣೆ ಇದೇ ಭಾನುವಾರದಂದು ನಡೆಯಲಿದ್ದು, ದಯಮಾಡಿ ಎ ದರ್ಜೆಯ ಮತದಾರರ ಬಂಧುಗಳು, ಯಾಕಂದರೆ ಸಹಕಾರಿಗಳೇ, ಹಾಗಾಗಿ ನಮ್ಮ ಎಲ್ಲ ಹತ್ತೊಂಬತ್ತು ಜನನ್ನು ನೀವು ಆಯ್ಕೆ ಮಾಡೋ ಮುಖಾಂತರ ಬ್ಯಾಂಕಿನ ಅಭಿವೃದ್ಧಿಗೆ ಮತ್ತು ಉನ್ನತಿಗೆ ನೀವು ಸಹಕಾರ ಕೊಡಬೇಕಂತೇಳಿ ತಮ್ಮ ವಾಹಿನಿ ಮುಖಾಂತರ ನಾನು ಮನವಿ ಮಾಡ್ಕೋತೇನೆ.
ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಟೌನ್ ಕೋಆಪರೇಟಿವ್ ಬ್ಯಾಂಕ್ ಚುನಾವಣೆ ನಾಲ್ಕು ಗಂಟೆಯಿಂದ ಆ, ಬೆಳಿಗ್ಗೆ ಒಂಬತ್ತರಿಂದ ನಾಲ್ಕು ಗಂಟೆವರೆಗೆ ನಡೆಯುತ್ತೆ. ಎಲ್ಲ ಷೇರ್ದಾರರು ಅಂದರೆ ವೋಟ್ ಇರೋ ಅಂಥವ್ರು ದಯವಿಟ್ಟು ಎಲ್ಲರೂ ಬಂದು ವೋಟ್ ಮಾಡಿ ನಮ್ಮ ಹತ್ತೊಂಬತ್ತು ಜನ ಟೀಮ್ಗೇನೆ ಗೆಲ್ಲಿಸ್ಕೊಡ್ಬೇಕಾಗಿ ಎಲ್ಲರಲ್ಲೂ ಮನವಿ ಮಾಡಿಕೊಳ್ಳುತ್ತೇವೆ.
ಈ ಮೂಲಕ ತಿಳಿಯಪಡಿಸುವುದೇನೆಂದರೆ, ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಟೌನ್ ಬ್ಯಾಂಕಿನ ಚುನಾವಣೆ ನಡೆಯಲಿದೆ. ನಮ್ಮ ಈಗ ಹಾಲಿ ಹತ್ತೊಂಬತ್ತು ಜನ ಏನು ಅಡ ನಿರ್ದೇಶಕರಿದ್ದೀವಿ, ಅವರು ಮುನ್ನೆ ಹೆಚ್ಚು ಕಮ್ಮಿ ಒಂದು ಅರವತ್ತು ವರ್ಷದಿಂದನೂ ಅವರು ಬ್ಯಾಂಕಿನ ಅಭಿವೃದ್ಧಿಗೋಸ್ಕರ ಭಾಳ ಶ್ರಮ ಪಟ್ಟಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಾವು ಮುನ್ನಡೆ ಮುನ್ನ ಬ್ಯಾಂಕನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುನ್ನಡೆಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಾವು ಪಣ ತೊಟ್ಟಿದ್ದೀವಿ. ಆ ಆ ಇದರಿಂದ ಎಲ್ಲ ಇವಾಗ ಹತ್ತೊಂಬತ್ತು ಜನ ಏನು ನಮ್ಮ ನಿರ್ದೇಶಕರು ಭಾಳ ಉತ್ತಮವಾದ ವ್ಯಕ್ತಿಗಳು, ಬ್ಯಾಂಕಿನ ಶ್ರೇಯಾಭಿವೃದ್ಧಿಗೋಸ್ಕರ ಅವರು ಭಾಳ ಶ್ರಮ ಪಡುತ್ತಿದ್ದಾರೆ. ಇನ್ನು ಮುಂದಿನ ಸಮೇತ ನಾವು ಹೆಚ್ಚಿನ ರೀತಿಯಲ್ಲಿ ಬ್ಯಾಂಕಿನ ಶ್ರೇಯಾಭಿವೃದ್ಧಿಗೋಸ್ಕರ ನಾವು ಶ್ರಮ ಪಡುತ್ತೇವೆ. ಬ್ಯಾಂಕನ್ನು ಇನ್ನು ಇನ್ನು ಇವತ್ತು ಮೂರು ಮೂರು ಬ್ರಾಂಚ್ಗಳಿದ್ದಾವೆ, ಇನ್ನು ಹೆಚ್ಚಿನ ಬ್ರಾಂಚ್ಗಳನ್ನು ಮಾಡಿಬಿಟ್ಟು ಇನ್ನು ನಮ್ಮ ಇವತ್ತು ಇವತ್ತೇನಂದರೆ ಇವತ್ತು ಬೇರೆ ನ್ಯಾಷನಲೈಸ್.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.